ಈಗ ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ನಾಳೆಯಿಂದ ವಿಧಾನ ಕಲಾಪ, ನಾಳೆಯಿಂದ ಜುಲೈ 26ರವರೆಗೆ ಕಲಾಪ, ಇನ್ನೂ ಒಂದು ವಾರ ವಿಸ್ತರಿಸಲು ಬಿಜೆಪಿ ಆಗ್ರಹ. ಕಳೆದ 3-4 ವರ್ಷಗಳಲ್ಲಿ 8 ಕೋಟಿ ಉದ್ಯೋಗ ಸೃಷ್ಟಿ, ಪ್ರಧಾನಿ ಮೋದಿ. ಮುಂಬೈನಲ್ಲಿ 29 ಸಾವಿರ ಕೋಟಿ ರೂಪಾಯಿ ವೆಚ್ಚದ ಯೋಜನೆಗಳಿಗೆ ಶಿಲಾನ್ಯಾಸ. ಪ್ರತಿ ತಿಂಗಳು 4ನೇ ಶನಿವಾರ ಕೃಷಿ ಸಂತೆ, ಬೆಂಗಳೂರು ಕೃಷಿ ವಿವಿಯಿಂದ ಆಯೋಜನೆ, ಜೂನ್ 27ಕ್ಕೆ ಜಿಕೆವಿಕೆಯಲ್ಲಿ ಸಂತೆಗೆ ತೀರ್ಮಾನ. ಉತ್ತರ ಕರ್ನಾಟಕದಲ್ಲಿ ಅತ್ಯಧಿಕ ವರ್ಷಧಾರೆ, ಮಲೆನಾಡು ಕರಾವಳಿಯಲ್ಲಿ ಇನ್ನೂ ನಾಲ್ಕೈದು ದಿನ ಮಳೆ ಬಿರುಸು. ಭಾರತಕ್ಕೆ ಜಯ, ಸರಣಿ ವಶ, ಜಿಂಬಾಬ್ವೆ ವಿರುದ್ಧದ ಸರಣಿಯ 4ನೇ ಪಂದ್ಯದಲ್ಲಿ ಅಬ್ಬರಿಸಿದ ಟೀಂ ಇಂಡಿಯಾ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಡೆಂಘೀ ನಿರ್ಲಕ್ಷ್ಯ ಸಲ್ಲ, ಎಚ್ಚರ ತಪ್ಪಿದ್ರೆ ಅಪಾಯ. ಡೆಂಘೀ ಜ್ವರದಿಂದ ತುರ್ತು ಚಿಕಿತ್ಸೆಗೆ ಆಸ್ಪತ್ರೆಗೆ ದಾಖಲಾಗುವವರ ಸಂಖ್ಯೆ ಏರಿಕೆ, ನಿರ್ಲಕ್ಷ್ಯ ವಹಿಸದಿರಲು ಆರೋಗ್ಯ ಇಲಾಖೆ ಮನವಿ. ಕಂಪ್ಯೂಟರ್ ಆಧಾರಿತ ಸಿಇಟಿ ಸುಧಾಕರ್, ಕೆಸೆಟ್ 23ರಲ್ಲಿ ಅರ್ಹತೆ ಅಭ್ಯರ್ಥಿಗಳಿಗೆ ಪ್ರಮಾಣಪತ್ರ ವಿತರಣೆ, ಸಾಧಕ ಬಾಧಕಗಳನ್ನು ಚರ್ಚಿಸಿ ತೀರ್ಮಾನ. ರಾಜ್ಯದಲ್ಲಿ ರಸ್ತೆ ಅಪಘಾತಗಳ ಸಾವಿನ ಸಂಖ್ಯೆ ಕೊಂಚ ಇಳಿಕೆ, 2023ರ ಮೊದಲ 6 ತಿಂಗಳಿಗೆ ಹೋಲಿಸಿದರೆ ತಗ್ಗಿದ ಪ್ರಮಾಣ. ಬ್ಲ್ಯಾಕ್ ಸ್ಪಾಟ್ ಅಭಿವೃದ್ಧಿ, ಸಂಚಾರ ನಿಯಮ ಕಟ್ಟುನಿಟ್ಟಿನ ಜಾರಿ. ಸುಸ್ಥಿರ ಅಭಿವೃದ್ಧಿಯಲ್ಲಿ ಉತ್ತರಾಖಂಡ, ಕೇರಳ ಅಗ್ರ. ವಿಂಬಲ್ಡನ್ ಟೆನ್ನಿಸ್ ಟೂರ್ನಿ ಸತತ ಎರಡನೇ ಗ್ರ್ಯಾಂಡ್ ಸ್ಲಾಮ್ ಫೈನಲ್ನಲ್ಲಿ ಮುಗ್ಗರಿಸಿದ ಜಾಸ್ಮಿನ್ ಪವೋಲಿನಿ, ಕ್ರೆಜಿಕೋವಾಗೆ ವಿಂಬಲ್ಡನ್ ಕಿರೀಟ.